ಚೇಸ್ ನಂಬರ್ ಸಾಕಂಡು ಬರ್ಪಿನ ಅಥವಾ ಚೇಸ್ ಬರ್ಪಿನ?
ಮೇಡಮ್ ನಮಸ್ತೆ. ಈ ರಿಕ್ಷಾವನ್ನು ರಾಜ್ಯ ಸರ್ಕಾರದ ಆರ್ಡರ್ ಆಗಿದೆ, ಪರ್ಮಿಟ್ ಅಂಡರಲ್ಲಿ ಮಾಡಬೇಕು ಎಲೆಕ್ಟ್ರಿಕಲ್ ಅಂತ ಹೇಳಿ ಒಂದು ಏಳು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಆರ್ಡರ್ ಬಂದಿದೆ. ಇದು ಯಾವ ಬೇಸಲ್ಲಿ ರಿಜಿಸ್ಟ್ರೇಷನ್ ಆಗ್ತಿದೆ ಅಂತ? Permit ಗ್ರಾಮ ಗ್ರಾಮಾಂತರವ ಗ್ರಾಮಾಂತರವ ಪರ್ಮಿಟ್ ಉಂಟಾ?
R T O sign ಇಲ್ವಾ?
ಹೇಗೆ ಹೇಗೆ ರಿಜಿಸ್ಟ್ರೇಷನ್ ಹೇಗೆ ಮಾಡ್ತಿದ್ದೀರಿ?
ಇದು ಆಫೀಸಲ್ಲಿ ಇನಿಷಿಯಲ್ ಮಾಡಿಲ್ಲ,
ಹದಿನೆಂಟು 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 ಎಂಟು ಎರಡು ಸಾವಿರದ ಇಪ್ಪತ್ತ ಐದಕ್ಕೆ ಆರ್ ಟಿ ಮೀಟಿಂಗ್ ಆಗಿದೆ.
ಆಫೀಸಲ್ಲಿ ಇನಿಷಿಯಲ್ ಮಾಡ್ಲಿಲ್ವಾ?
ಸಭೆ ಇನ್ನೂ ಆರ್ ಡಿ ಸಿ ನಮಗೆ ಆರ್ಡರ್ ಕೊಡಲಿಲ್ಲ. ಈ ರೀತಿಯ ಗಾಡಿಗಳು ಸಾವಿರಾರು ಆಟೋ ಸ್ಟ್ಯಾಂಡ್ ಒಳಗೆ ಬರ್ತಾ ಇದೆ. ಈ ರೀತಿ ಮೀಟರ್ ಅನ್ನು ಅಳವಡಿಸಿಕೊಂಡು ಬರ್ತಿದೆ.
ಅದು ಇದು ಎಲ್ಲ ಟಾಪ್.
ಪರ್ಮಿಟ್ ಅಂಡರಲ್ಲಿ ಆಗ್ಬೇಕಂತ.
ಅಲ್ಲಿ ಹೋಗಿ ಅಲ್ಲಿ ಆರ್ ಟಿ ಒ ಸೈನ್ ಹಾಕಿ ಬನ್ನಿ, ಆರ್ ಟಿ ಒ ಸೈನ್ ಹಾಕಿ ಬನ್ನಿ. ಆಗ್ಲಿಲ್ಲ ಸೈನ್.
ಓಕೆ ಮೇಡಮ್, ಹಾಗೆ ತುಂಬಾ ಆಗಿದೆ ಮೇಡಮ್, ತುಂಬಾ ರಿಜಿಸ್ಟ್ರೇಷನ್ ಆಗಿ ಆಟೋ ಸ್ಟ್ಯಾಂಡ್ ಒಳಗಿದೆ.
ಅಲ್ಲ, ಅವ್ರದ್ದು ಇನಿಷಿಯಲ್ ಆಗಿ ಬರ್ಬೇಕು, ಅವ್ರದ್ದು ನಾಳೆ ಬಂದಿದೆ.
ಹೌದು, ಈಗ ಕೆಲವೊಂದು ಆಟೋಗಳು ರಿಜಿಸ್ಟ್ರೇಷನ್ ಆಗಿ ಸ್ಟ್ಯಾಂಡಿನ ಒಳಗಿದೆ, ಅದಕ್ಕೆ ಏನು ಕ್ರಮ ತಗೊಳ್ತೀರಿ? ಆರ್ ಸಿ ಸರ್ಟಿಫಿಕೇಟ್ ಜನರೇಟ್ ಆಗಲಿಲ್ಲ. ಆರ್ ಸಿ ಆರ್ ಟಿ ಆಯುಕ್ತರು ಹೇಳ್ತಾರೆ ನಾವು ಆರ್ ಸಿ ಜನರೇಟ್ ಮಾಡಲಿಲ್ಲ ಎರಡು ತಾರೀಕಿನ ನಂತರ, ಎರಡು ಸಾವಿರದ ಇಪ್ಪತ್ತೈದರ ನಂತರ ನಾವು ಆರ್ ಸಿ ಜನರೇಟ್ ಮಾಡಲಿಲ್ಲ, ಅಪ್ರೂವಲ್ ಕೊಡಲಿಲ್ಲ ಹೇಳ್ತಾರೆ. ಈ ರೀತಿ ರಿಜಿಸ್ಟ್ರೇಷನ್ ಆದ ರಿಕ್ಷಾಗಳು ಆಟೋ ಸ್ಟ್ಯಾಂಡ್ ಒಳಗಡೆ ಇದೆ. ನಿಮಗೆ ನಾನು ಫೋಟೋಸ್ ಕಳಿಸ್ತೇನೆ, ನಿಮ್ಮ ನಂಬರ್ ಕೊಟ್ಟರೆ ನಾನು ಕಳಿಸ್ತೇನೆ. ಅದರ ಮೇಲೆ ಏನು ಆಕ್ಷನ್ ಮಾಡ್ತೀರಿ?
ಆರ್ ಟಿ ಒ ಹತ್ರ ಕೊಡಿ,
ಆರ್ ಟಿ ಒ ಮಾತಾ ಮಾತಾಡಿ, ಸಾರಿಗೆ ಅದಾಲತಲ್ಲಿ ಮಾತಾಡಿ, ಮೊನ್ನೆ ಆರ್ ಟಿ ಮೀಟಿಂಗ್ ಅಲ್ಲಿ ಮಾತಾಡಿ.
ಅವ್ರು ಹೇಳ್ತಾರೆ ನಮಗೆ, ನೀವು ಅವರಿಗೆ ಹೇಳ್ಬೇಕು, ಅವ್ರು ನಮಗೆ ಹೇಳ್ತಾರೆ.
ಡಿ ಅಲ್ಲ, ನಾನು ಅದಕ್ಕೆ ನಾನು ಇದನ್ನು ಈಗ ಯಾವ ರೀತಿ ನಡೀತಿದೆ ಅಂತೇಳಿ ನಾವು ಒಂದು ನೋಡುವಂತ ಬಂದದ್ದು ಕೇಳಲಿಕ್ಕೆ ನಿಮ್ಮ ಹತ್ರ. ಓಕೆ, ದಯವಿಟ್ಟು ಈ ರೀತಿ ಪರ್ಮಿಟ್ ಇಲ್ಲದ ಆಟೋಗಳನ್ನು ಯಾವ ರೀತಿ ರಿಜಿಸ್ಟ್ರೇಷನ್ ಈಗ ಮಾಡಬಾರ್ದು, ಯಾಕಂದ್ರೆ ಸ್ಟ್ಯಾಂಡ್ ಒಳಗೆ.
ಅದೇನ್ ಗೊತ್ತುಂಟಾ, ನಮ್ಮ ಹತ್ರ ಇಲ್ಲಿ ಬರುದು ನಾವು ವೆಹಿಕಲ್ ಇನ್ಸ್ಪೆಕ್ಷನ್ ಅಷ್ಟೇ, ಪರ್ಮಿಟ್ ಕನ್ಸರ್ನ್ ಎಲ್ಲ ಆರ್ ಟಿ ಒನೇ.
ಓಕೆ ಓಕೆ ಬಟ್ ರಿಜಿಸ್ಟ್ರೇಷನ್ ಮಾಡುವಾಗ ಯಾವ ಬೇಸಲ್ಲಿ ಮಾಡ್ತಿದ್ದೀರಿ? ಗ್ರಾಮಾಂತರ ಅಂತ ಮಾಡ್ತಿದ್ದೀರಾ, ನಗರ ಅಂತ ಮಾಡ್ತಿದ್ದೀರಾ?
ಅದು ಅಲ್ಲಿ ಮಾಡುದು ಆರ್ ಟಿ ಒ ಮಾಡುದು, ನಮಗೆ ವೆಹಿಕಲ್ ಇನ್ಸ್ಪೆಕ್ಷನ್ ಅಷ್ಟೇ ಬರುದು.
ಹೌದು, ಈಗ ರಿಜಿಸ್ ವೆಹಿಕಲ್ ಇನ್ಸ್ಪೆಕ್ಷನ್ ಆದ ಆಟೋಗಳು ಸ್ಟ್ಯಾಂಡ್ ಒಳಗಿದೆ, ಆರ್ ಸಿ ಇಲ್ಲದ.
ಅದು ಅಲ್ಲಿ ಮಾತಾಡಿ ಆರ್ ಟಿ ಒ ಹತ್ರ.
ಹಾ, ಓಕೆ, ಅಲ್ಲಿ ಮಾತಾಡಿದ್ದೇವೆ.
ಪರ್ಮಿಟ್ ಇದು ಅಲ್ಲಲ್ಲ, ಪರ್ಮಿಟ್ ಕನ್ಸರ್ನ್ ಅವರಿಗೆ, ಪರ್ಮಿಟ್ ನಮಗೆ ಬರುದು.
ಮತ್ ಓಕೆ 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 ಸರಿ ಸರಿ. ಈಗ ಇದನ್ನು ನೀವು ಯಾವ ಬೇಸಲ್ಲಿ ಈಗ ಮಾಡಲಿಲ್ಲ?
ಯಾವ ಸಿಗ್ನೇಚರ್ ಆಗಬೇಕು, ಯಾರ ಸಿಗ್ನೇಚರ್ ಆಗಬೇಕಂತ?
ಅವ್ರದ್ದು ಸೂಪರ್ಡೆಂಟ್ ಸೈನ್.
ಈಗ ಸೂಪರಿಂಟೆಂಡೆಂಟ್ ಸೈನ್ ಇಲ್ಲದೆ ಬಂದದ್ದು ಬಂದದ್ದು Okay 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 madam, thank you.
ಮಾಡಿದ್ದಾರೆ, ಬಂದಿದ್ದಾರೆ ಬಂದಿದ್ದಾರೆ.
ದೂರ ಗಾಡಿ
ಏನೋ ವಿಡಿಯೋ ಮಾಡ್ಲೆ, ವಿಡಿಯೋ ಮಾಡ್ಲೆ, ರಿಕ್ಷಾದಲ್ಲಿ ಒಟ್ಟಿಗೆ ಬರೋಡು.
ಇದು ಬರ್ತೀನಿ. ಆಯ್ತಾ?
ಅಲ್ಪ ದೂರ ಹೊಡು, ದೂರ ಹೊಡು. ನಮಸ್ಕಾರ. ತುಲೆ ಒಂದೊಂಜಿ ಎಲೆಕ್ಟ್ರಿಕಲ್ ರಿಕ್ಷಾ ಬ್ಲ್ಯಾಕ್ ಬಕ್ಕ ಮಂಜಲ್ ಕಲರ್ ಬೈದುಂಡು. ಆಕ್ಚುಲಿ ಆರ್ ಟಿ ಮೀಟಿಂಗ್ ಡಿ ಸಿನ ನನಲ ಆ ಎಲೆಕ್ಟ್ರಿಕಲ್ ರಿಕ್ಷಾಗೆ ಪರ್ಮಿಟ್ ಮಾಡುವ ವಿಷಯ ಹೋಗ ನಮ್ಮದು ಆರ್ಡರ್ ಆತಿಜಿ. ಆಕ್ಚುಲಿ ಈ ಗಾಡಿದೈತೆ ರಿಜಿಸ್ಟ್ರೇಷನ್ ಮೇಡಮ್ ಮಲ್ತಿದ್ದೀರಿ, ಬ್ರೇಕ್ ಇನ್ಸ್ಪೆಕ್ಟರ್ ಮಲ್ತಿದ್ದೀರಿ. ಕಾರಣ ಎಂಜಿನ ಬಂಡ ಸೂಪರ್ಟೆಂಟಿನ ಸೈನ್ ಇಜ್ಜಂದೆ ಗಾಡಿ ಬೈದಂಡು ಡಾಕ್ಯುಮೆಂಟ್ ಚೆಕ್ ಮಲ್ತಾರ ತೂಯರ್ ಬಕ್ಕ ಒಂದು ಐಜಿನಿ ಮೇರ್ ಮಲ್ತಿಜ್ಜರು. ಬಟ್ ಇಂಚಿನ ಗಾಡಿಲು ಕೆಲವು ರಿಜಿಸ್ಟ್ರೇಷನ್ ಆಯಿನ ಗಾಡಿಲು ಕುಡ್ಲದ ರಿಕ್ಷಾ ಪಾರ್ಕದಲ್ಲಿ ಬತ್ತ ಜಿಂಜೊಂದುಂಡು. ಆಲ್ರೆಡಿ ನೆಕ್ ಮೀಟರ್ಲ ತಿಕ್ಕೊಂದುಂಡು. ಮೀಟರ್ ದೊಡ್ಡ ತಿಕ್ಕಿನ ಗಾಡಿಗೆ ಆರ್ ಸಿ ಜಂದಿನ ಗಾಡಿಲು ರಡ್ದಾರಿಗೆ ಬಕ್ಕ ಆರ್ ಟಿ ಒನ ಇನ್ಸ್ಪೆಕ್ಷನ್ ಆವಂದಿನ ಗಾಡಿಲು ಪೂರ ಬತ್ತು ಬಾಡಿಗೆ ಹಾಕಿದ್ ಬೆನೊಂದುಂಡು. ಅಂಚಾದ್ ದಯದೀದು ಆರ್ ಟಿ ಎ ಗ್ರೌಂಡ್ ಈ ನಮೂನೆದ ಎಲೆಕ್ಟ್ರಿಕಲ್ ಗಾಡಿಗೆ ವಿದೌಟ್ ಪರ್ಮಿಟ್ ಏರ್ಲಾ ರಿಜಿಸ್ಟ್ರೇಷನ್ ಮಲ್ಪೆರ ಬಲ್ಲಿಂದ ಮೇಡಮ್ ಪಂತ ಸೂಪರ್ಟೆಂಟಿನ ಸೈನ್ ಇಜ್ಜಂದೆ ಆರ್ ಟಿ ಒದಲ್ಲ ಏರ ಬ್ರೋಕರ್ ಈ ಗಾಡಿನ ಇಂಚಿನ ಎಲೆಕ್ಟ್ರಿಕಲ್ ಗಾಡಿ ಪರ್ಮಿಟ್ ಇಜ್ಜಂದ ಗಾಡಿ ಅವು ಗ್ರಾಮಾಂತರ ಆದಿಪ್ಪಡು ತಿನ್ನ ಸಿಟಿ ಆದಿಪ್ಪಡು ಗ್ರಾಮಾಂತರದಂಡ ಗ್ರಾಮಾಂತರದಲ್ಲ ಇದಕ್ಕೆ ಪರ್ಮಿಟ್ ಬಾಡೋ ಬಂದು ಸೂಪರ್ಟೆಂಟಿನ ಸೈನ್ ಆದಿಪ್ಪಡಿಗೆ ಮೇಡಮ್ ಪಂತೇರು. ಅಂಚಾದ್ ಏತ್ ರಿಕ್ಷಾ ಸ್ಟ್ಯಾಂಡರ್ಡ್ ಇಂಚಿನ ಗಾಡಿ ಸೂಪರ್ಟೆಂಟಿನ ಸೈನ್ ಇಜ್ಜಂದೆ ಡಾಕ್ಯುಮೆಂಟ್ ಪಾಡ್ದಿನಕ್ಲು ಆರ್ ಟಿ ಒದಲ್ಲೇ ಪಾಡ್ದೇರ ಅಕಲ ಮಿತ್ತಗೆ ಎಂಕಲ್ ಕ್ರಮ ದೆಪ್ಪಡೊಂದು ಇತ್ತೆ ಎಂಕಲ್ ಆಗ್ರಹ ಮಲ್ತೊಂದುಲ್ಲ ಜಿಲ್ಲಾಧಿಕಾರಿಗೆ ಬೊಕ ಎ ಸಿ ಪಿಗೆ ಅಂಚನೆ ನಮ್ಮ ಕಮಿಷನರ್ಗೆ ಬೊಕ ಡಿ ಸಿ ಪಿಗೆ ಇನ್ನೇನು ಇನ್ನೆತ್ತ ಬಗ್ಗೆ ಆಕ್ಷನ್ ಮಲ್ಪೊಡು. ದಯಪಂಡ ಇಂಚಿನ ಗಾಡಿಲು ಕುಡ್ಲದ ಪಾರ್ಕದಲ್ಲಿ ಬತ್ತ ಜಿಂಜೊಂದುಂಡು. ಪರ್ಮಿಟ್ ಅಂಡರ್ ಆವಡ್ ಬಂದು ರಾಜ್ಯ ಸರ್ಕಾರ ಮಲ್ತನ ಆದೇಶನ ಉಲ್ಲಂಘನೆ ಮಲ್ತೊಂದುಲ್ಲೇರು. ಅಂಚಾದ್ ಆಕ್ಷನ್ ಆವಡು ಆಯ್ನಾತ್ ಬೇಗ ಫೀಲ್ಡ್ಗೆ ಜತ್ತದು ಎಂಕಲು ನಂಬರ್ಸ್ ಕೊರ್ಪ ಗಾಡಿದ ರಿಜಿಸ್ಟ್ರೇಷನ್ ನಂಬರ್ ಆರ್ ಸಿ ಇಜ್ಜಂದಿನ ಆಯ್ತ ಮಿತ್ತೆ ಆಕ್ಷನ್ ಆವಡು ಒಂದು ಎಂಕಲ ಬೇಡಿಕೆ. ಕರ್ನಾಟಕ ಚಾಲಕರ ಯೂನಿಯನ್ ಹಿಡಿದು ಸಂಚಾಲಕ ಆಯ್ನಂಚಿನ ಗಣೇಶ ಆರ್ ಬೊಕ ನಮ್ಮ ಸಹೋದ್ಯೋಗಿನಕಲು ಒಟ್ಟಿಗೆ ಉಲ್ಲೇರು. ಧನ್ಯವಾದ.